ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ Aase ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಕುಸುಮ ಮತ್ತೆ ಮಗಳು ಇಬ್ರು ಕೂಡ ಮೀನಾ ಮನೆಗೆ ರಂಗನಾಥ್ ಅವ್ರನ್ನ ಇಡೀ ಕುಟುಂಬನ ಎಲ್ಲರನ್ನೂ ಕೂಡ ಶ್ರಾದ್ದಕ್ಕೆ ಕರೆಯಕ್ಕೆ ಅಂತೇಳಿ ಬರ್ತಾರೆ. ಬಂದಾಗ ಮೀನಾ ಬರ್ತಾಳೆ. ಚೆನ್ನಾಗಿದೀಯಮ್ಮ ಅಂತಾರೆ. ಚೆನ್ನಾಗಿದ್ದೀನಮ್ಮ, ನೀನ್ ಚೆನ್ನಾಗಿದೀಯಾ ಅಂತ ಅಂತಾರೆ. ಆಮೇಲೆ ರಂಗನಾಥ್ ಅವರು ಹೋಗಮ್ಮ ಮೀನಾ, ಕಾಫಿ ಮಾಡ್ಕೊಂಡ್ ಬಾ ಅಂತ ಹೇಳಿರ್ತಾರೆ. ಹಾಗಂದಾಗ ಶಾಂತಿ ಇದ್ದವಳು ಮೂರೊತ್ತಿಗೂ ಆಗ್ಬೇಕು ಹಾಲು, ಒಂದೇ ಸತಿ ಸುರ್ಕೊಂಡು ಬಂದ್ಬಿಟ್ಟಿಯ ಅಂತ ಅಂತಾರೆ. ಆಮೇಲೆ ಕುಸುಮ ಬೇಜಾರಾಗ್ತದೆ. ಬೇಡ ಮೀನಾ ಬೇಡ ಹಣ, ನಾನು ಬಂದಿರೋದು ನಿಮ್ಮೆಲ್ರನ್ನೂ ಕೂಡ ಶ್ರಾದ್ದಕ್ಕೆ ಕರೆಯೋಣ ಅಂತ ಹೇಳಿ, ತಂದೆ ತೀರ್ಕೊಂಡು ನಾಳೆಗೊಂದು ವರ್ಷ ಆಗುತ್ತಲ್ಲ ಅಣ್ಣ ಅಂತ ಹೇಳಿ ಹೇಳ್ತಾರೆ. ಹೇಳಿದಾಗ ಹಿಂದಿನ ಘಟನೆ ರಂಗನಾಥ್ ಅವ್ರ ಕಣ್ಮುಂದೆ ಬರ್ತಿದೆ. ರೈಲು ಅಪಘಾತದಲ್ಲಿ ಸತ್ತಿದ್ದು ಎಲ್ಲ. ಅಯ್ಯೋ ರೀ, ಏನ್ರಿ ನೀವು ಈಗೆಲ್ಲ ಗಾಬರಿ ಮಾಡ್ಕೋಬಾರ್ದು, ಹೆಚ್ಚು ಕಡಿಮೆ ಆಗುತ್ತೆ ಅಂತ ಡಾಕ್ಟರ್ ಹೇಳಿಲ್ವಾ ನಿಮ್ಗೆ ಅಂತ ಶಾಂತಿ ಅಂತಾಳೆ. ಆಮೇಲೆ ರಂಗನಾಥ್ ಅವರು ಆಗ್ಲೇ ಒಂದು ವರ್ಷ ಆಯ್ತಮ್ಮ ಅಂತ ಅಂತಾರೆ. ಹೌದಣ್ಣ ಅಂತ ಅಂತಾಳೆ ಕುಸುಮ. ಆಮೇಲೆ ಕುಸುಮನು ಹೇಳ್ತಾಳೆ, ರಂಗನಾಥ್ ಬಹಳ ಬೇಸರ ಮಾಡ್ಕೋತಾರೆ. ಅದಕ್ಕೆ ಶಾಂತಿ ಇದ್ದವಳು, ರೀ ನೀವ್ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀರಾ, ಇದೇನ್ ಡ್ರಿಂಕ್ ಡ್ರೈವ್ ಹಿಟ್ ಅಂಡ್ ರನ್ನ, ಆಯಪ್ಪನೇ ಬೇಕು ಬೇಕು ಅಂತ ಟ್ರೈನ್ ಮುಂದೆ ಬಂದು ಸಿಗಾಕೊಂಡು ಅದಕ್ಕೆ ನೀವ್ ಯಾಕ್ರಿ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಕು ಅಂತ ಅಂತಾರೆ. ನನ್ನ ಆರೋಗ್ಯ ಬೇರೆ, ಆ ಮನೆ ದೀಪನೇ ಹಾರೋಯ್ತಲೆ ಅಂತ ಅಂತಾರೆ ರಂಗನಾಥ್. ಒಂದು ವರ್ಷದ ಹಿಂದೆ ಬರ್ನಾಗಿರೋ ಬಲ್ಪ್ ಇದೆ, ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಹೆಂಗ್ರಿ ನೀವು, ಬಿಡಿ ಅಲ್ಪ ಆಯುಷ್. ಅಯ್ಯೋ ನಮ್ಗೆ ಯಾವ ರೋಗ ಬರ್ದಿತ್ತು, ನಮ್ ಟ್ರೈನ್ ಕೆಳಗಡೆನೇ ಬಂದು ಒಕ್ಕರಿಸ್ಕೋಬೇಕಂತ ಸತ್ತ ಅಂತ ಅಂತ. ಅದಕ್ಕೆ ನೀನೇದು ಅತ್ತೆ ಅಂತ ಕೂಕ್ಕತ್ತಾಳೆ. ಅಮ್ಮ ತಾಯಿ ಎಲ್ಲದಕ್ಕೂ ಎತ್ತಿ ಎತ್ತಿ ಅಂತ ಕುಕ್ಕಿಸ್ಕೊಂಡ್ ಬರ್ಬೇಡ ನೀನು, ನಾನೇನೋ ಹೇಳ್ಬಾರ್ದೇನು ಹೇಳಿಲ್ಲ ಅಂತ ಅಂತ. ಇಷ್ಟು ದುಃಖ ವಯ್ಯ ಅಲ್ಲಿ ಬಂದು ಸತ್ತಿಲ್ಲ ಅಂದಿದ್ರೆ ಈ ಮನೇಲಿ ಈ ಸಮಸ್ಯೆನೇ ಆಯ್ತಿರ್ಲಿಲ್ಲ. ಆ ವಯ್ಯ ಒಂದೇ ಸಲ ಪ್ರಾಣ ಬಿದ್ಬಿಟ್ಟ. ಆದ್ರೆ ನೀನು ನಮ್ಮ ಮನೆಗೆ ಬಂದು ಇನ್ಸ್ಟಾಲ್ಮೆಂಟ್ ಅಲ್ಲಿ ನಿನ್ ಗಂಡನ ಪ್ರಾಣ ತೆಗಿತಿದೀಯ ಅಂತ ಹೇಳ ಅಂತಾಳೆ. ಒಂದ್ಸಲ ಜೋಬಿನಿಂದ ಪರ್ಸ್ ಬಿದ್ದೋಗುತ್ತೆ, ಪೆನ್ ಬಿದ್ದೋಗುತ್ತೆ, ಚಿಲ್ಲರೆ ಕಾಸು ಬಿದ್ದೋಗುತ್ತೆ, ಗೊತ್ತೇ ಆಗಲ್ಲ. ಇದೇ ತರ ನಿನ್ ಬಾಯಿ ಬಿದ್ದೋಗ್ಲಿ ಕಣೆ, ಯಾವತ್ತೂ ಬರಬಾರ್ದು, ಆ ಥರ ಬಿದ್ದೋಗಿ ಹಾಳಾಗ್ಬಿಡ್ಬೇಕು ನಿನ್ ಬಾಯಿ, ಆಯ್ತಲ್ಲ. ಯಾವಾಗ್ಲೂ ಬೀದಿ ಹೋಗೋರ್ ಮುಂದೆಲ್ಲ ನನ್ ಮಾನ ತೆಗಿಲ್ಲ ಅಂತ ಅಂದ್ರೆ ನಿಮ್ಗೆ ಸೊಸೆ ಮಾಡಿದ್ದ ಊಟ ಹಾಕಿದ್ ತಿಂದ ಅರ್ಗದೇ ಇಲ್ಲ ಅನ್ಸುತ್ತೆ. ಸುಮ್ಮನೆ ಯಾರೇ ಅವರು, ನಮ್ಮನೆಯವ್ರ ಕಣೆ. ಏಯ್, ಈ ಮನೆಗೆ ಮಹಾಲಕ್ಷ್ಮಿನ ಕಳ್ಸಿರೋ ದೊಡ್ಡ ಮನೆಯವ್ರ ಕಣೆ ಅವರು ಅಂತ ಹೇಳಿ ಹೇಳ್ತಾರೆ ರಂಗನಾಥರು. ಹಾ ಹೌದು, ದೊಡ್ಡ ದೊಡ್ಡ ಮನೆ, ಆ ಮನೇಲಿ ಮೂರ್ ಜನ ಮಲ್ಕೊಂಡು ಗೊರಕೆ ಹೊಡೆದ್ರೆ ಆ ಗೊರಕೆ ಶಬ್ದಕ್ಕೂ ಓಡಾಡಕ್ ಜಾಗ ಇಲ್ಲ ಆ ಮನೆಯಲ್ಲಿ. ಅಲ್ಲರಿ ಕುಸ್ಮ, ನಿಮ್ ಮನೆಯಲ್ಲಿ ಅದೇನಾದ್ರೂ ಮಾಡ್ಕೊಂಡು ಹಾಳಾಗೋಗಿ ಹಳೆದನ್ನೆಲ್ಲ ಎತ್ಕೊಂಡ್ ಬಂದು ನಮ್ಮ ಮನೆಗೆ ಬಂದು ನಮ್ಮ ಹೊಟ್ಟೆ ಯಾಕ್ರಿ ಉರಿಸ್ತೀರ ನೀವು? ಅಮ್ಮ, ನೀನ್ ಯಾಕಮ್ಮ ಇಲ್ಲಿ ಬರಕ್ ಹೋದೆ? ಒಂದ್ ಫೋನ್ ಮಾಡಕ್ ಆಗ್ತಿರ್ಲಿಲ್ವಮ್ಮ? ಅದು ರಂಗಣ್ಣನ, ಹ್ಞೂ ರಂಗಣ್ಣನ ದತ್ತು ತಗೊಂಡಿದ್ದೀರ ನೋಡಿ ನೀವು. ಕುಸ್ಮಮ್ಮ, ಆ ವಿಷಯ ಬಿಟ್ಟಾಕಿ, ನೀವು ಬಂದ್ ವಿಷಯ ಹೇಳಿ. ನಾಳೆ ಮನೆಯಲ್ಲಿ ನೀನು ಅವ್ರ ತಂದೆ ಕಾರ್ಯ ಇಟ್ಕೊಂಡಿದ್ದೀನಿ ಅಣ್ಣ. ನಮ್ಗೆ ನಮ್ಮವ್ರ ತಮ್ಮೋರು ಅಂತ ಅಂದ್ರೆ ನಿಮ್ಮನ್ ಬಿಟ್ರೆ ಬೇರೆ ಯಾರು ಇಲ್ಲ, ಅದಕ್ಕೆ ಕರೆದು ಬಿಟ್ಟು ಹೋಗೋಣ ಅಂತ ಬಂದೆ. ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರೆಲ್ರಿಗೂ ಬರೋದಿಲ್ಲ. ಐ ಹೋಗೆ ಇಲ್ಲಿಂದ, ಹೋಗು ಅಂದ್ರೆ ಹೋಗೆ ಇಲ್ಲಿಂದ. ಹೊರಟೋಗ್ತಾಳೆ ಶಾಂತಿ ಗದರ್ತಿದ್ದಂಗೆ ರಂಗನಾಥ್ ಅವರು. ಆಮೇಲೆ ಕುಸ್ಮನ್ನ ಬಹಳ ಬೇಸರ ಮಾಡ್ಕ ರಂಗನಾಥ್ ಅವ್ರಿತ್ತ ರೂಮ್ಗೆ ಹೋಗಿ ಒಬ್ಬರೇ ಬಹಳ ದುಃಖ ಪಡ್ತಾರೆ. ಹಿಂದೆ ನಡೆದಂತ ಘಟನೆಗಳೆಲ್ಲ ಅವರ ಕಣ್ಣಿನ ಮುಂದೆ ಕಟ್ಟದಾಗಿ ಬಂದು ನಿಂತ್ಕೊಳ್ತಿದೆ. ಹಿಂದೆ ರೈಲು ಅಪಘಾತ ಆಗಿದ್ದು, ಆ ಅಪಘಾತದಲ್ಲಿ ಮೀನಾ ಅವ್ರ ತಂದೆ ಸಿಕ್ಕಾಕೊಂಡು ಸಾವನ್ನಪ್ಪಿದ್ದು, ಆನಂತರ ಆ ಸಾವನ್ನಪ್ಪಿದಾಗ ಆ ತನ್ನ ತಂದೆಯ ಶವದ ಮುಂದೆ ಮೀನಾ ಅಳ್ತಾ, ಅಪ್ಪ ನಿಮ್ಮ ಮಗಳಾಗಿ ಹುಟ್ಟಿದ್ದು ನನ್ನ ಪುಣ್ಯನಪ್ಪ ಅಂತ ಹೇಳಿ ಅಳ್ತಾ ಹೋಗ್ ಬನ್ನಿ ಅಪ್ಪ ಅಂತ ಅಂತ ಇದ್ದಿದ್ದು. ಅದೆಲ್ಲ ರಂಗನಾಥ್ ಅವ್ರ ಮುಂದೆ ಕಣ್ಮುಂದೆ ಕಣ್ಣಿಗೆ ಕಟ್ಟಾಗಿ ಬರ್ತದೆ, ಬಹಳ ನೊಂದೋಗ್ತದೆ ಜೀವ. ಹಾಗೆ ಯೋಚನೆ ಮಾಡ್ತಾ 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 ಅವ್ರು ಅನ್ಕೊಳ್ತಾರೆ, ಆ ಫೋಟೋ ಹಿಡ್ಕೊಂಡು, ನಾನ್ ನಿಮ್ಮನೆ ಕತ್ಲೆ ಮಾಡಿದ್ರು ನೀವು ನಮ್ಮ ಮನೇನ ಬೆಳಕು ಮಾಡ್ಕೊಟ್ಟು ಹೊರಟೋದ್ರಿ ಅಂತ ಹೇಳಿ ಆ ರಂಗನಾಥ್ ಅವರು ಅವ್ರ ಫೋಟೋದ ಮುಂದೆ ನಿಂತ್ಕೊಂಡು ಅಳ್ತಾ ಇರ್ತಾರೆ. ಅಳ್ತಾ ಕೈ ಎತ್ತಿ ಮುಗಿತಾರೆ, ಸಿದ್ದಪ್ಪನವರೇ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಕಿರುತ್ತಾ? ನಿಮ್ಮ ಮಗಳು ಈ ಮನೆಯಲ್ಲಿ ಪಡಬಾರ್ದು ಕಷ್ಟ ಪಡ್ತಿದ್ದಾಳೆ ಕಣ್ರಿ. ಹಗಲು ಒಂದು ರಾತ್ರಿ ಹಿಂದೆ ಕತ್ತೆ ಚಾಕ್ರಿ ಮಾಡ್ತಾ ಇದೆ ಆ ಮಗು. ಅತ್ತೆ ಅಂದಿದ್ದನ್ನೆಲ್ಲ ಅನ್ನಿಸ್ಕೊಂಡು, ಗಂಡ ಮಾಡಿದ್ದನ್ನ ಸಹಿಸ್ಕೊಂಡು, ವಾರ್ಗಿತ್ತಿ ಮಾಡೋ ಅವಮಾನಗಳನ್ನ ಸಹಿಸ್ಕೊಂಡು ಸಹಿಸ್ಕೊಂಡು ಒದ್ದಾಡ್ತಾ ಇದೆ ಕಣ್ರಿ ಆ ಜೀವ. ಆ ದುಃಖ ನೋಡಕ್ಕಾಗೋದಿಲ್ಲ. ಈ ಮನೆಗೆ ಎಷ್ಟು ಹಠ ಮಾಡಿ ಆ ಮಗುನ ಕರ್ಕೊಂಡ್ಬಂದು ಇದಕ್ಕೋಸ್ಕರನೇನ ಅನ್ನಿಸ್ತಾ ಇದೆ. ನೀವೇನಾದ್ರೂ ಬದುಕಿದಿದ್ರೆ ನಿಮ್ ಪಾದ ಹಿಡ್ಕೊಂಡು ಕ್ಷಮೆ ಬೇಡ್ತಾ ಇದ್ದೆ. ನೀವು ಒಂದೇ ಸತಿ ಉಸಿರು ಬಿಟ್ಬಿಟ್ರಿ. ಆದ್ರೆ ಇವತ್ತು ಈ ಮಗು ಪ್ರತಿನಿತ್ಯ ನಿಟ್ಟುಸಿರು ಬಿಟ್ಕೊಂಡು ಬದುಕ್ತಾ ಇದೆ. ಕ್ಷಮಿಸಿ ನನ್ನನ್ನು ಕ್ಷಮಿಸ್ಬಿಡಿ ಸೀನಪ್ಪ, ಕ್ಷಮಿಸಿ ನನ್ನನ್ನ ಅಂತೇಳಿ ಬಹಳ ದುಃಖ ಪಡ್ತಾರೆ. ಅಳ್ತಾ ಬಿಕ್ ಬಿಕ್ಲಿಸಿ ಅಳ್ತಾರೆ ರಂಗನಾಥ್ ಅವರು. ಹಿಂದೆ ಮೀನಾ ಬಂದು ಭುಜ ಹಿಡ್ಕತಾಳೆ. ಭುಜ ಹಿಡ್ಕೊಂಡು ಸಮಾಧಾನ ಮಾಡೋ ಪ್ರಯತ್ನ ಪಡ್ತಾಳೆ.
ರಂಗನಾಥ್ ಅವರನ್ನ ಅಪ್ಕೊಳ್ತಾಳೆ. ಅಪ್ಕೊಂಡಾಗ ಅವರು ಮಗಳ ಸಮಾನದಲ್ಲಿ ಹೇಳ್ತಾರೆ. ಆ ನಂತರ ಮೀನಾ ಹೇಳ್ತಾಳೆ, ಯಾಕೆ ಮಾವ, ಯಾಕೆ ಮಾವ ಅಳ್ತಾ ಇದ್ರಿ, ಏನಾಯ್ತು ಮಾವ ಅಂತ ಕೇಳ್ತಾಳೆ. ಕೇಳಿದಾಗ ರಂಗನಾಥ್ ಅವರು, ಕೊಳೆ ಅಂಟಿದ್ರೆ ಸೋಪು ಶಾಂಪು ಹಾಕಿ ತೊಳ್ಕೊಬೋದು, ಕಪ್ಪಂಟಿದ್ರೆ ಅದನ್ನು ಕೂಡ ಸೋಪು ಹಂಚಿ ತೊಳ್ಕೊಬೋದು, ಆದರೆ ಅಂಟಿರೋ ಪಾಪನ ಯಾವುದ್ರಲ್ಲಿ ಉಜ್ಜಿ ತೊಳ್ಕೋಬೇಕು ಅಂತ ಗೊತ್ತಾಗ್ಲಾರ್ದೆ ಒದ್ದಾಡ್ತಿದ್ದೀನಿ ತಾಯಿ ನಾನು ಅಂತ ಬೆಕ್ಕು ಬೆಕ್ಕಳಿಸಿ ಅಳ್ತಾರೆ ರಂಗನಾಥ್ ಅವರು. ಮೀನಾ ಅವ್ರ ದುಃಖ ನೋಡಿ ಅವಳು ಕೂಡ ಅಳ್ತಾಳೆ. ಮತ್ತೆ ರಂಗನಾಥ್ ಅವರು ಮೀನಾ ತಂದೆ ಫೋಟೋ ಮುಂದೆ ಹೋಗ್ತಾರೆ. ಗೊತ್ತಿಲ್ಲದೆ ನಿಮ್ಮ ತಂದೆ ಕೊನೆ ಉಸಿರೆಳೆಯಕ್ಕೆ ನಾನೇ ಕಾರಣ ಆದೆ, ಗೊತ್ತಿದ್ದು ಗೊತ್ತಿದ್ದು ನಿನ್ನ ಸಂತೋಷಕ್ಕೆ ನಾನೇ ಅಂತ್ಯ ಆಗ್ಬಿಟ್ನಲ್ಲ ತಾಯಿ. ತಂದೆನ ಕಳ್ಕೊಂಡು ದುಃಖದಲ್ಲಿದ್ದ ನಿನ್ನನ್ನ ತಾಯಿ ತಂಗಿಯಿಂದ ದೂರ ಮಾಡ್ಬಿಟ್ಟೆ. ಆ ಪಾಪನ ಕಡಿಮೆ ಮಾಡ್ಕೊಳ್ಳೋಕೆ ಈ ಜನ್ಮ ಕೊಟ್ಟಂತ ನನ್ನ ಮಗನಿಗೆ 37 ಲಕ್ಷ ಕೊಟ್ಟು ಇವತ್ತು ನಿನ್ನನ್ನ ಬದುಕನ್ನ ಮಾರಾಟ ಮಾಡ್ದಂಗ ಆಗ್ಬಿಡ್ತಲ್ಲಮ್ಮ ಅಂತೇಳಿ ಬಿಕ್ಕ ಬಿಕ್ಲಿಸಿ ಅಳ್ತಾರೆ, ಬಿಕ್ಕಿ ಬಿಕ್ಲಿಸಿ ಅಳ್ತಾರೆ. ಕೈ ಹಿಡಿದು ಹೆಂಡ್ತಿನ ಬೆಂಕಿ ಉಗ್ಳೋ ಬಾಯಿ ಅಂತ ಗೊತ್ತಿದ್ರು ಕೂಡ ಆ ಬಾಯಿಗೆ ನಿನ್ನ ಆಹಾರ ಮಾಡ್ಬಿಟ್ಟಲ್ಲಮ್ಮ, ಮೂರೊತ್ತು ಅನ್ನ ಕೊಟ್ಟು ತಂದೆಗೆ ಪಿಂಡ ಇಡೋಂಗೆ ತಂದ್ಬಿಟ್ಟಲ್ಲ ತಾಯಿ ಅಂತೇಳಿ ಸಂಕಟ ಪಡ್ತಾರೆ. ಸಂಕಟ ಪಟ್ಕೊಂಡು ಮೀನಾ ಜೊತೆ ಮಾತಾಡ್ತಾ ಇರ್ತಾರೆ. ಬಾಯಿ ತುಂಬ ಅಣ್ಣ ಅಂತ ಕರಿತಾ ಇದ್ದೆ. ಕುಸುಮ ಕೂಡ ನನ್ನ ಮನೆ ನಿಮ್ಮಿಂದ ನಾಶವಾಗೋಯ್ತು ಅಂತ, ಈ ಪಾಪಿಯಿಂದ ನಿನ್ ಜೀವನ ಹಾಳಾಗೋಯ್ತು ಅಂತ ಯಾವತ್ತೂ ಅನ್ನಿಸ್ಲಿಲ್ಲ ತಾಯಿ ನಿನಗೆ ಅಂತೇಳಿ ರಂಗನಾಥ್ ಅವರು ಪ್ರಶ್ನೆ ಹಾಕ್ತಾರೆ ಮೀನಾಗೆ. ಮೀನಾ ಏನು ಹೇಳಲಾರ್ದೆ ಕಣ್ಣೀರಾಗ್ತಾ ದುಃಖಿಸ್ತಾಳೆ. ದುಃಖಿಸ್ತಾ 37 ಲಕ್ಷಕ್ಕೆ ನಿನ್ನ ಬದುಕನ್ನ ಮಾರಾಟಕ್ಕಿಡೋ ಬದಲು IAS IPS ಮಾಡಿದ್ರೆ ಇವತ್ತು ರೋಹಿಣಿಗಿಂತ ದೊಡ್ಡ ಸ್ಥಾನದಲ್ಲಿ ಇರ್ತಾ ಇದ್ದೆ ಮಾವ. ನಿಮ್ಮ ತೃಣದಷ್ಟು ಆಸೆಗೆ ನನ್ನ ಜೀವನನೇ ಹಾಳಾಗೋಯ್ತು ಮಾವ, ಯಾವತ್ತೂ ನಿಮ್ಮನ್ನ ಕ್ಷಮಿಸೋಲ್ಲ ಅಂತ ನನಗೆ ಒಂದಿನನಾದ್ರೂ ಹೇಳ್ಬೇಕು ಅಂತ ಅನ್ನಿಸ್ಲಿಲ್ವೇನೆ ಮಗಳೇ ನಿನಗೆ? ಮಾವ ನಿಮ್ಗೊಂದು ಮಾತು ಕೇಳಲ್ಲ ಅಂತಾಳೆ. ಕೇಳಮ್ಮ. ಮದ್ವೆ ಆಗಿರೋ ಪ್ರತಿ ಹೆಣ್ಣು ಗಂಡನ್ನ ತವ್ರ ಮನೆ ನಂಬಿ ತವ್ರ ಮನೆ ಬಿಡ್ತಾಳೆ. ಮೊದಲನೇ ಹೆಣ್ಣು ಮಾವ ನಾನು, ಅದರಲ್ಲಿ ತಂದೆ ಸ್ಥಾನದಲ್ಲಿರೋ ಮಾವನನ್ನ ಪಡ್ಕೊಂಡೆ. ಗಂಡನ ಮನೆಗೆ ಬಂದಿರೋದೇ ನಿಮ್ಮನ್ನ ನೋಡಿ ಮಾವ ಅಂತಾಳೆ. ರಂಗನಾಥರು ಕಣ್ತುಂಬಿ ಬರ್ತದೆ. ಏನು ಗೊತ್ತಾ ಮಾವ, ನಿಮ್ಮಲ್ಲಿ ನನ್ನ ತಂದೆಯನ್ನ ನೋಡಿದೆ, ಹಾಗಾಗಿ ಮಾವ ಅಂತಾಳೆ. ರಂಗನಾಥ್ ಅವ್ರಿಗೆ ಹೃದಯ ತುಂಬಿ ಬರ್ತದೆ, ಕಣ್ಣಲ್ಲಿ ನೀರು ಬರ್ತದೆ. ನಾನು ಬಡತನದಲ್ಲೇ ಹುಡುತೆ, ಯಾವುದಕ್ಕೂ ಗತಿ ಇರ್ಲಿಲ್ಲ. ಆದ್ರೂ ಇಂಥದ್ದೇ ಬೇಕು ಅಂತ ಯಾವುದ್ರ ಮೇಲೂ ಆಸೆ ಪಟ್ಟಿರ್ಲಿಲ್ಲ. ಹಾಗ್ ಬೇಕು ಅಂತ ಆಸೆ ಪಟ್ಟಿದ್ದ ಒಂದನ್ನೇ ಮಾವ ಹೇಳ್ತಾಳೆ, ಕಳ್ಕೊಂಡಪ್ಪ ಅಂತ ಹೇಳ್ತಾಳೆ. ಆ ಅಪ್ಪನ್ನ ನಿಮ್ ರೂಪದಲ್ಲಿ ನನಗ್ ಕೊಟ್ಟು ಮಾಡಿದ ತಪ್ಪನ್ನ ತಿತ್ಕೊಂಡ ಆ ದೇವ್ರು. ಇನ್ನೂ ಹೃದಯ ಭಾರವಾಗ್ತದೆ, ತುಂಬಿ ಬರ್ತದೆ ರಂಗನಾಥ್ ಅವ್ರಿಗೆ. ಮಾವ, IPS ಅನ್ನೋ ಪಟ್ಟಾನೋ, IAS ಅನ್ನೋ ಪದವಿನೋ, ಶ್ರೀಮಂತಿಕೆನೋ, ತೋರಿಕೆನೋ ಬೇಕಿರ್ಲಿಲ್ಲ ನನಗೆ. ಬೇಕಾಗಿದ್ದು ಒಂದೇ ಮಾವ, ಅದು ಅಪ್ಪ, ಅಪ್ಪ, ಅಪ್ಪ. ಆ ಪ್ರೀತಿ ಮಾತ್ರ ಭಾವ, ಅದೊಂದೇ ಮಾವ ನನಗೆ ಬೇಕಾಗಿದ್ದು. ರಂಗನಾಥ್ ಅವ್ರಿಗೆ ಎಂತ ಚಿನ್ನದಂತ ಮಾತಾಡಿದ್ಲು ಅಂತ ಅನ್ಸುತ್ತೆ. ಸಿಕ್ಕಿರೋ ಮಾವ ಈ ಸಂತೋಷ, ನಿಮ್ಮಿಂದ ಸಂತೋಷ ಸಿಕ್ಕಿದೆ ನನಗೆ. ಖಂಡಿತ ಮಾವ, ನನಗಷ್ಟೇ ಸಾಕು. ಕಣ್ಣೀರನ್ನ ನೋಡದೇ ಇರೋ ಕಣ್ಗಳು ಒಂದಿದೆ ಮತ್ತೆ ಹೇಳ್ತಾಳೆ. ಆದ್ರೆ ಆ ಕಣ್ಣೀರನ್ನು ಒರ್ಸಕ್ಕೆ ಸಿಕ್ಕಿರೋ ಕೈಗಳು ಇವು ಮಾವ, ನನ್ನ ಅಪ್ಪಂದು, ನಿಮ್ಮದೇ ಅದು ಅಂತ ಹೇಳಿ ಹಿಡ್ಕೋತಾಳೆ ಕೈನ. ರಂಗನಾಥ್ ಅವ್ರು ಆಗ್ಲೂ ಅಳು ನಿಲ್ಸಕ್ಕಾಗೋದಿಲ್ಲ, ಅಷ್ಟು ಬಿಕ್ಲಿಸಿ ಬಿಕ್ಲಿಸಿ ಅಳ್ತಾರೆ. ಅವಳ ಹೃದಯ ತುಂಬಿ ಬರ್ತಕ್ಕಂಥ ಭಾವ ತುಂಬಿ ಬರುವ ಮಾತನ್ನು. ನಮ್ಮಪ್ಪನ್ನ ನೋಡಿ ಸಂತೋಷದಿಂದ ಬದುಕ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅವರು ಆನಂದನೋ ದುಃಖನೋ ಎಲ್ಲ ಒಟ್ಟೊಟ್ಟಿಗೆ ಅವ್ರಿಗೆ ಆಗ್ತದೆ. ಕುಡ್ಲೇಟು ತಿಂದೇ ಇರೋ ಭತ್ತ ಪೈರ ಆಗೋದಿಲ್ಲ, ಅದು ಭತ್ತ ಆಗೋದಿಲ್ಲ. ಬೇಯದೇ ಇರೋದು ಅನ್ನ ಆಗೋದಿಲ್ಲ. ಉರಿಯೋ ಖಾರ ಬೀಳದೆ ಇದ್ರೆ ಅನ್ನಕ್ಕೆ ರುಚಿನೇ ಸಿಗೋದಿಲ್ಲ. ಮುರಿಯೋ ಖಾರ ಬೀಳ್ಬೇಕು ತಾನೆ. ನೋವು, ಹತಾಶೆ, ಕಣ್ಣೀರು ಎಲ್ಲ ಇದ್ರೂ ನನ್ನಪ್ಪ ನನ್ನ ಜೊತೆಲಿದ್ದಾರೆ ಅನ್ನೋ ಒಂದು ನೆಮ್ಮದಿನಲ್ಲಿದೆ ಮಾವ ನನಗೆ ಅಂತ ಹೇಳ್ತಾಳೆ. ಅವ್ರಿಗಂತೂ ಏನ್ ಹೇಳ್ಬೇಕು ಗೊತ್ತೇ ಆಗೋದಿಲ್ಲ ರಂಗನಾಥ್ ಅವ್ರಿಗೆ. ಮನಸ್ಸು, ಹೃದಯ ಎಲ್ಲವೂ ಕೂಡ ತುಂಬಿ ತುಂಬಿ ಬರ್ತದೆ. ನಾಳೆ ನನ್ನ ಜನ್ಮ ಕೊಟ್ಟವ್ರ ತಿಥಿ, ಎತ್ತಪ್ಪನೇ ಆ ತಿಥಿ ಅತಿಥಿ ತರ ಬಂದು ಹೋಗ್ತಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಪೂಜೆ ಮಾಡಿದ್ರು. ನನ್ನ ಆತ್ಮ ನಿಮ್ಮನ್ನ ಅಪ್ಪ ಅಂತ ಒಪ್ಕೊಂಡಿದೆ.
ಇದಕ್ಕೆ ಏನು ಹೇಳಕ್ಕೂ ಅವ್ರ ಕೈಲಿ ಆಗ್ತಾ ಇಲ್ಲ. ಮೌನವಾಗಿ ಅವಳನ್ನು ನೋಡ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರೂ ನೋಡಿ, ನಿಮ್ಮ ಆಶೀರ್ವಾದ ನನಗೆ ಬಹಳಷ್ಟು ಮುಖ್ಯ. ಎಲ್ಲ ನೋಡಿ ಆಶೀರ್ವದಿಸಿ. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಧನ್ಯವಾದಗಳು.